Hi friends, welcome to my channel. ನೀವೇನಾದರೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Kaveri Kannada ಮೀಡಿಯಂ ಧಾರಾವಾಹಿಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ಸತ್ತಿರೋದ್ರ ಬಗ್ಗೆ ಪೊಲೀಸ್ಗೆ ಪ್ರೂಫ್ ಸಿಕ್ಕಿ ಅಗಸ್ತ್ಯನ್ ಜೊತೆ ಮನೆಗೆ ಬರ್ತಾರೆ. ಪ್ರಮೋದ ದೇವಿ ಮತ್ತೆ ಮನೆಯವ್ರಿಗೆ ಎಲ್ಲರಿಗೂ ಕಾವೇರಿ ಸತ್ತಿರೋ ವಿಷಯನ ಕನ್ಫರ್ಮ್ ಮಾಡ್ತಾರೆ. ಆದ್ರೆ ಪ್ರಮೋದ ದೇವಿ ಮತ್ತೆ ಶಶಿ ಮಾತ್ರ ಈ ವಿಷಯನ ನಂಬೋಕೆ ರೆಡಿ ಇರಲ್ಲ. ಇಲ್ಲ, ಕಾವೇರಿ ಬದುಕಿದಾಳೆ, ಯಾವ್ದೇ ಕಾರಣಕ್ಕೂ ಅವಳು ನಮ್ಮನ್ ಬಿಟ್ಟು ಹೋಗಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ಗೋಳಾಡ್ತಾ ಇರ್ತಾರೆ. ಅದ್ ಒಂದ್ ದೊಡ್ಡ ಫಾರೆಸ್ಟ್, ಅಲ್ಲೆಲ್ಲ ಬದುಕಿರೋಕೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡ ಬೆಟ್ಟದಿಂದ ಬಿದ್ದಿದ್ದಾಳೆ ಅಂತ ಇನ್ಸ್ಪೆಕ್ಟ್ರೇ ಹೇಳ್ತಾ ಇದಾರೆ, ಅವಳು ಹೇಗ್ ಬದುಕೋಕ್ ಸಾಧ್ಯ? ಸತ್ಯನ ಒಪ್ಕೊಳ್ಳಿ, ಮುಂದೆ ಏನ್ ಕಾರ್ಯ ಮಾಡೋದಿದೆ ಮಾಡೋಣ ಅಂತ ಅನಿಕಾ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಅವಳು ತುಂಬಾ ಒಳ್ಳೆ ಹುಡ್ಗಿ, ಅವ್ರ ಮನೆಯವ್ರೇನಾದ್ರೂ ಅವಳ ಬಗ್ಗೆ ಕೇಳಿದ್ರೆ ನಾವ್ ಏನ್ ಉತ್ತರ ಕೊಡೋದು ಅವ್ರಿಗೆ ಅಂತ ಪ್ರಮೋದ ದೇವಿ ಹೇಳ್ತಾರೆ. ಅಮ್ಮ, ನೀನ್ ಇಷ್ಟೊಂದ್ ಎಮೋಷನಲ್ ಆಗ್ಬೇಡ, ದಯವಿಟ್ಟು ನನ್ ಮಾತ್ ಕೇಳು, ಇದು ನಿನ್ ಆರೋಗ್ಯ ಕೊಳ್ಳೋದಲ್ಲಮ್ಮ. ನೋಡು, ನಮ್ ಕಾವೇರಿಗೆ ಏನು ಆಗಿರಲ್ಲ, ಅವಳು ಬಂದೇ ಬರ್ತಾಳೆ. ಇವರೆಲ್ಲ ಹೇಳ್ತಾ ಇರೋದು ಸುಳ್ಳಮ್ಮ, ನಾವ್ ನಂಬಿರೋ ದೇವ್ರು ಖಂಡಿತ ನಮ್ ಕೈ ಬಿಡೋದಿಲ್ಲ. ಈಗ ಪೊಲೀಸ್ನವ್ರ ಕೈಲಿ ಸಿಕ್ಕಿರೋದು ಬರೀ ಕಾವೇರಿ ತಾಳಿ, ಮೊಬೈಲು ಮತ್ತೆ ಬಟ್ಟೆ ಅಷ್ಟೇ, ಅವಳ ಬಾಡಿನ ಸಿಕ್ಕಿಲ್ಲಮ್ಮ, ನೀನ್ ಸಮಾಧಾನ ಮಾಡ್ಕೊ, ನಮ್ ಕಾವೇರಿ ಬಂದೇ ಬರ್ತಾಳೆ ಅಂತೇಳಿ ಶಶಿ ಅಜ್ಜಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ಹೌದು ಅತ್ತೆ, ನೀವ್ ನಂಬಿರೋ ದೇವ್ರು ಯಾವತ್ತೂ ನಿಮ್ ಕೈ ಬಿಡಲ್ಲ, ಈ ಮನೆಗೆ ನೀವು ದೊಡ್ಡವರು, ನೀವು ಕಣ್ಣೀರ್ ಹಾಕಿದ್ರೆ ನಮ್ಗೆ ದಾರಿನೇ ತೋಚಲ್ಲ ಅಂತ ಅಂಬಿಕಾ ಹೇಳ್ತಾ ಇರ್ತಾರೆ. ಇವರೆಲ್ಲ ಆಡ್ತಾ ಇರೋದ್ ನೋಡಿ ಅಗಸ್ತ್ಯಂಗೆ ತುಂಬಾನೇ ಕೋಪ ಬರ್ತಾ ಇರತ್ತೆ. ಆದ್ರೂನು ಅವನಿಗೂ ನೋವಾಗಿರೋ ತರ, ದುಃಖ ಆಗ್ತಿರೋ ತರ ನಾಟಕ ಮಾಡ್ತಾ ಕಣ್ಣೀರ್ ಹಾಕ್ತಾ ನಿಂತಿರ್ತಾನೆ. ಈ ಕಡೆ ಅನಿಕಾ ಸೈಡ್ ಬಂದು ಯಾರಿಗೋ ಫೋನ್ ಮಾಡಿ ತುಂಬಾ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಸ್ಕೂಲ್ ನಲ್ಲಿರೋ ಹುಡುಗರ್ನೆಲ್ಲ ಕರ್ಸಿ, ನಿಮ್ ಕಾವೇರಿ ಟೀಚರ್ ಇನ್ ಮುಂದೆ ಬರಲ್ಲ, ಕನ್ನಡ ರಾಜ್ಯೋತ್ಸವ ಮುಗಿಸಿ ಹೋಗುವಾಗ ಅವರು ತೀರ್ಕೊಂಡಿದ್ದಾರೆ ಅಂತ ಅಲ್ಲಿ ಪ್ರಿನ್ಸಿಪಲ್ ಹೇಳ್ತಾರೆ. ಅಲ್ಲಿರೋ ಹುಡುಗರು ಹೋಗಿದ್ದಾರೆ ಬರಲ್ಲ ಅಂತ ಹೇಳಿದ್ರೆ ಅವರು ಬೇರೆ ಸ್ಕೂಲ್ಗೆ ಹೋಗಿದಾರಾ ಅಂತ ಕೇಳ್ತಾ ಇರ್ತಾರೆ. ಇಲ್ಲಪ್ಪ, ಅವರು ಸತ್ತೋಗಿದ್ದಾರೆ ಅಂತ ಹೇಳುವಾಗ ಎಲ್ರೂ ಕಣ್ಣೀರಾಗ್ತಾ ಇರ್ತಾರೆ. ಕಾವೇರಿ ಫೋಟೋ ಇಟ್ಟು ಹಾರ ಹಾಕಿ ಹುಡುಗರ ಕೈಲೆಲ್ಲ ಕ್ಯಾಂಡಲ್ ಕೊಟ್ಟು ಶ್ರದ್ಧಾಂಜಲಿ ಅರ್ಪಿಸ್ತಾ ಇರ್ತಾರೆ. ಕಾವೇರಿ ಇನ್ನ ಬರೋದೇ ಇಲ್ಲ ಅನ್ನೋ ನಂಬಿಕೆನಲ್ಲಿ ಎಲ್ರು ಇರುವಾಗ್ಲೇ ಅಗಸ್ತ್ಯನ್ ಮನೆ ಮುಂದೆ ಒಂದು ಆಟ ಬಂದ್ ನಿಲ್ಲುತ್ತೆ. ಆದ್ರಿಂದ ಕಾವೇರಿ ಖಡಕ್ಕಾಗಿ ಇಳ್ದು ಬಂದು ಡೋರ್ ಹತ್ರ ಬಂದ್ ನಿಲ್ತಾಳೆ. ಕಾವೇರಿನ ನಾಣಿ ನೋಡಿದ್ದೆ ಫೋಟೋಗ್ ಹಾಕಿರೋ ಹಾರ ಎಲ್ಲ ತೆಗ್ದು ಬಿಸಾಕ್ತಾ ಇರ್ತಾನೆ. ಅದನ್ನ ಮನೆಯವರೆಲ್ಲ ನೋಡಿ ಏನ್ ಮಾಡ್ತಿದ್ಯಾ, ನಂಗೆ ತಲೆ ಕೆಟ್ಟಿದ್ಯಾ, ನಿಲ್ಸೋ, ಈ ತರ ಎಲ್ಲ ಮಾಡ್ಬಾರ್ದು ಅಂತ ಎಲ್ರು ಹೇಳುವಾಗ್ಲೇ ಯಜಮಾನ್ರೆ, ಕಾವೇರಿ ಬಗ್ಗೆ ನಿಮ್ಗಿಂತ ಚೆನ್ನಾಗ್ ನನಗ್ ಗೊತ್ತು, ನನಗ್ ಗೊತ್ತಿಲ್ವಾ ಅವ್ರ ಬಗ್ಗೆ, ಅಲ್ಲಿ ನೋಡಿ ನಮ್ ಕಾವೇರಿ ಟೀಚರ್ ಅಲ್ಲೇ ಇದಾರೆ ಅಂತ ನಾಣಿ ಹೇಳ್ತಾ ಇರ್ತಾನೆ. ಕಾವೇರಿ ಲುಕ್ ಮತ್ತೆ ಖಡಕ್ ಎಂಟ್ರಿ ನೋಡಿ ಎಲ್ರೂನು ಶಾಕ್ ಆಗ್ತಾರೆ. ಅಜ್ಜಿ ಮತ್ತೆ ಶಶಿ ಎಲ್ರೂ ತುಂಬಾನೇ ಖುಷಿ ಆಗ್ತಾರೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.